ಶ್ರೀರಾಮ ಬಂದು ಆ ಕೆಟ್ಟ ದುಷ್ಟ ವಾಲಿಯನ್ನು ಕೊಂದು ನಮ್ಮ ರಾಜ ಸುಗ್ರೀವರನ್ನು ಕಾಪಾಡಿದರು.
ಅದಕ್ಕೆ ನಾವು ರಾಮ ಸಹಾಯಕ್ಕಾಗಿ ಸೀತೆಯನ್ನು ಹುಡುಕುತ್ತಾ ಸಮುದ್ರ ತೀರದವರೆಗೂ ಬಂದಿದ್ದೇವೆ.
ನಮ್ಮ ನಾಯಕ ಹನುಮಂತ ಹಾರಿ ಆ ಕಡೆ ಲಂಕೆಯಲ್ಲಿ ಸೀತಾಮಾತೆ ಇದ್ದಾರೆ ಅಂತ ಮಾಹಿತಿ ಕೊಟ್ಟಾಗಿದೆ.
ಹೇಳಿದಾಯ್ತು ಅಲ್ವಾ, ಬನ್ನಿ ಹೋಗೋಣ. ಹೇಗೆ ಹೋಗುತ್ತೀಯ ಮಗ? ನೀರಲ್ಲಿ ಮುಳುಗಿ ಹೋಗುತ್ತೀಯ.
ಹಾರಿ ಹೋಗಲಿಕ್ಕೆ ನೀನೇನು ನಮ್ಮ ನಾಯಕ ಆಂಜನೇಯನ?
ಹಾಗಾದ್ರೆ ಏನು ಮಾಡೋದು?
ಇಷ್ಟು ಸೈನ್ಯದ ಸಮೇತ ಹೋಗಿ ರಾವಣನ ಮೇಲೆ ಯುದ್ಧ ಮಾಡೋದಕ್ಕೆ ಲಂಕೆಗೆ ಹೋಗಲು ನಾವು ಸೇತುವೆ ಕಟ್ಟಲೇಬೇಕು.
ಕಟ್ಟಿದರೆ ಆಯ್ತು, ಅದೇನು ಮನೆಗಳು ತಂದು ನೀರಿಗೆ ಹಾಕಿ ಕಟ್ಟಿದರೆ ಆಯ್ತು.
ಎಷ್ಟೋ ಬಂಡೆಗಳು ಹಾಕಿದರೂ ನೀರಿನಲ್ಲಿ ಮುಳುಗುತ್ತಾ ಇದೆ. ಹೀಗಾದರೆ ನಾವು ಸೇತುವೆ ಕಟ್ಟಿ ಲಂಕೆಗೆ ಹೋಗೋದು ಯಾವಾಗ?
ನಾವು ಲಂಕೆಗೆ ಹೋಗುವವರೆಗೆ ರಾವಣನ ಹಲ್ಲು ಉದುರಿ ಮುದುಕ ಆಗಿರುತ್ತಾನೆ. ಹಾಗಾದ್ರೆ ಏನು ಮಾಡೋದು?
ಬನ್ನಿ ಬನ್ನಿ, ನಮ್ಮ ನಾಯಕ ಹನುಮಂತನನ್ನು ಕೇಳೋಣ.
ಎಲ್ಲ ಬಂಡೆಗಳು ಮುಳುಗೋಗ್ತಾ ಇದೆ, ಇದಕ್ಕೆ ಏನಾದ್ರೂ ಉಪಾಯ ಹೇಳಿ.
ಬನ್ನಿ ಮಿತ್ರರೇ ಬನ್ನಿ. ನಮ್ಮ ಶಕ್ತಿಗೆ ಮೀರಿದ ಕೆಲಸಕ್ಕೆ ಸಹಾಯ ಬೇಕಾದಲ್ಲಿ ನಾವು ದೇವರ ಮೊರೆ ಹೋಗಬೇಕಾಗುತ್ತದೆ. ನಮ್ಮೆಲ್ಲರ ದೇವರು ರಾಮ. ಅವರ ಬಲ ಒಂದಿದ್ದರೆ ಸಾಕು, ಎಲ್ಲವೂ ಸುಸೂತ್ರವಾಗುತ್ತದೆ. ಈಗ ನಾನು ಹೇಳಿಕೊಟ್ಟಂತೆ ಹೇಳಿ. ರಾಮ ರಾಮ ಸೀತಾರಾಮ, ರಾಮ ರಾಮ ಸೀತಾರಾಮ, ರಾಮ ರಾಮ ಸೀತಾರಾಮ.
ರಾಮ ರಾಮ ಸೀತಾರಾಮ, ರಾಮ ರಾಮ ಸೀತಾರಾಮ.
ನೋಡಿ ಗೆಳೆಯರೇ, ಈ ಬಂಡೆಯ ಮೇಲೆ ನಾನು ನನ್ನ ರಾಮನ ಹೆಸರು ಬರೆದಿದ್ದೇನೆ. ಹೌದು, ಜಯ ಶ್ರೀರಾಮ್ ಎಂದು ಬರೆದಿದ್ದೇನೆ. ಈಗ ಎಲ್ಲರೂ ಹೇಳಿ, ಜಯ ಶ್ರೀರಾಮ್.
ನೀವು ಹೇಳಿ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಹಾ, ಇದು ನೀರಿನ ಮೇಲೆ ತೇಲುತ್ತಾ ಇದೆ. ಮಧ್ಯೆ ಮಧ್ಯೆ ಮರಳು ಮಣ್ಣು ಸೇರಿಸಿ ಸೇತುವೆ ಕಟ್ಟೋಣ ಬನ್ನಿ.
ಅರೆರೇ, ಹೌದು, ಎಲ್ಲವೂ ರಾಮ ಮಹಿಮೆ. ಜೈ ಶ್ರೀರಾಮ್.
ಕಪಿಯಣ್ಣಂದಿರ, ಕಪಿಯಣ್ಣಂದಿರ, ಶ್ರೀರಾಮನ ಸೇವೆಗೆ ನಮಿಗೂ ಅವಕಾಶ ಕೊಡಿ.
ಏ ಸಣ್ಣ ಅಳಿಲೆ, ನೀನು ಹೇಗೆ ಸಹಾಯ
ಕೊಂಡು ಮರಳಲ್ಲಿ ಹೊರಳಾಡುತ್ತೇನೆ. ನಂತರ ಸೇತುವೆ ಬಂಡೆಗಳ ಮಧ್ಯ ಬಂದು ಮೈಯುದುರುತ್ತೇನೆ. ಮೈಯಲ್ಲಿ ಅಂಟಿಕೊಂಡಿರುವ ಮರಳು ಅಲ್ಲಿ ಅದುರುತ್ತದೆ. ನನ್ನ ಕೈಲಾದ ಸಹಾಯ ನಾನು ಮಾಡುತ್ತೇನೆ.
ಭಲೇ ಭಲೇ, ಮೆಚ್ಚಿದೆ. ನಿನ್ನ ಸೇವೆ ಸದಾ ನೆನಪಿನಲ್ಲಿ ಉಳಿದುಕೊಳ್ಳಲಿ.